ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ದೀರಿ, ಇದು Ayodhya Cantt Railway Station. ಇದು ಇಲ್ಲಿ ಒಟ್ಟು ಎರಡು ರೈಲ್ವೆ ಸ್ಟೇಷನ್ಗಳಿದ್ದಾವೆ. ಅಯೋಧ್ಯ ಕೆಂಟ್ ಮತ್ತು ಅಯೋಧ್ಯ ಧಾಮ್ ರೈಲ್ವೆ ಸ್ಟೇಷನ್ ಅಂತ ಮಾಡಿದ್ದಾರೆ. ಇದು ಓಲ್ಡ್ ರೈಲ್ವೆ ಸ್ಟೇಷನ್ನು ಈ ರೀತಿಯಾಗಿದೆ ಮುಂದ್ಗಡೆ. ಇಲ್ಲಿಂದ ಕೂಡ ನೀವು ಬೆಂಗಳೂರು, ಮುಂಬೈ, ಹೈದರಾಬಾದ್ ಕೂಡ ಹೋಗ್ಬೋದು. ಹೊಸ ಒಂದು ರೈಲ್ವೆ ಸ್ಟೇಷನಲ್ಲಿ ಕೂಡ ನೀವು ಅಲ್ಲಿ ಕೂಡ ಹೋಗ್ಬೋದು. ಇಲ್ಲಿ ಏನು ನೋಡ್ತಾ ಇದ್ದೀರಾ, ಬೋರ್ಡ್ಗಳನ್ನ ಹಾಕಿದ್ದಾರೆ. ಎನ್ಕ್ವೈರಿ, ರಿಟೈರಿಂಗ್ ರೂಮು, ರಿಪ್ರೆಸೆಂಟಿಂಗ್ ರೂಮ್ ಎಲ್ಲ ಇಲ್ಲಿ ಮಾಹಿತಿ ಕೊಟ್ಟಿರ್ತಾರೆ, ನೋಡ್ಕೋಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಯೋಧ್ಯ ಧಾಮ್ ರೈಲ್ವೆ ಸ್ಟೇಷನನ್ನು ತೋರಿಸ್ತೀನಿ. ಒಳಗಡೆ ಯಾವ ರೀತಿ ಅಂತ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಓಕೆ, ನಾನು ಇದೇ ರೈಲ್ವೆ ಸ್ಟೇಷನಿಂದ ಇವಾಗ ನ್ಯೂ ದೆಲ್ಲಿ ಹೋಗ್ತಾ ಇದ್ದೀನಿ. ಸೊ ನ್ಯೂ ದೆಲ್ಲಿಯಿಂದ ಮತ್ತು ಹೈದರಾಬಾದ್ ಫ್ಲೈಟಿಗೆ ಹೋಗ್ತಾ ಇದ್ದೀನಿ. ಈ ರೀತಿಯಾಗಿದೆ. ಬಸ್ಸಲ್ಲೇ ಜಾಸ್ತಿ ಬರಬೇಕು, ಬಸ್ಸಲ್ಲೇ ಜಾಸ್ತಿ ಓಡಾಡಬೇಕು ಅಂದರೆ ನಿಮಗೆ ಖರ್ಚು ಕಡಿಮೆ ಆಗುತ್ತೆ. ಬ್ಯಾಗ್ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ ನಿಮಗೆ.
क्या ಸರ್?
ಬ್ಯಾಗ್ ಚೆಕ್ಕಿಂಗ್ ಮತ್ತು ಸೆಕ್ಯೂರಿಟಿ ಚೆಕ್ ಆಗುತ್ತೆ ರೈಲ್ವೆ ಸ್ಟೇಷನಲ್ಲಿ.
ಚೆಕಿಂಗ್.
ನನ್ನ ಬ್ಯಾಗ್ ಬಂತು.
ಕ್ಯಾ?
ಆಪ್ಕ ನೈ ವಿಡಿಯೋ ಕರ್ ರಹಾ ಹೂಂ ಇದರ. ಹಾಂ, ಇಲ್ಲಿ ಎನ್ಕ್ವೈರಿ ರೂಮ್ ಇದೆ, ಎನ್ಕ್ವೈರಿ ಕೂಡ ಮಾಡ್ಬೋದು. ನಿಮಗೇನು ಗೊತ್ತಾಗಿಲ್ಲ ಅಂದರೆ ಇಲ್ಲಿ ಎನ್ಕ್ವೈರಿ ಕೂಡ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿದೆ. ಒಳಗಡೆ ಬಂದಿನಿ. ಬೆಂಗಳೂರಿಂದ ಬರೋರು ಅಥವಾ ಮಹಾರಾಷ್ಟ್ರ, ಗೋವಾಲಿಂದ ಬರೋರು ಇದೇ ಒಂದು ರೈಲ್ವೆ ಸ್ಟೇಷನ್ಗೆ ಬರ್ತಾರೆ ಭಾಳಷ್ಟು ಜನ. ಇಲ್ಲಿ ನೋಡ್ತಾ ಇದ್ದೀರಾ, ರೈಲ್ವೆ ಸ್ಟೇಷನ್ ಖಾಲಿ ಇದೆ, ಯಾವ ಟ್ರೈನ್ಗಳನ್ನೂ ಬಂದಿಲ್ಲ. ನಂದು ಸಾಯಂಕಾಲ 4:30 ಆಗಿದೆ. ಇಲ್ಲಿಂದ ಡೆಲ್ಲಿ ಹೋಗ್ತಾ ಇದ್ದೀನಿ. ಡೆಲ್ಲಿಲಿಂದ ಹೈದರಾಬಾದ್ ಹೋಗ್ತಾ ಇದ್ದೀನಿ. ನೋಡಿ, ಚಿಕ್ಕದಿದೆ ರೈಲ್ವೆ ಸ್ಟೇಷನ್ನು. ಹೊಸದೇನಿದೆಲ್ಲ ಅಯೋಧ್ಯೆ ಧಾಮ್ ರೈಲ್ವೆ ಸ್ಟೇಷನ್, ಅದು ತುಂಬಾ ದೊಡ್ಡದಿದೆ ಮತ್ತು ತುಂಬಾ ನೀಟಾಗಿ ಮಾಡಿದ್ದಾರೆ ಹೊಸದಾಗಿ. ಅದನ್ನು ಕೂಡ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಜಸ್ಟ್ ವಿಡಿಯೋ ಮಾಸ್ಗೋಸ್ಕರ ಇಲ್ಲಿ ಬಂದಿರೋದು. ನೆಕ್ಸ್ಟ್ ಇವಾಗ ಅಯೋಧ್ಯೆ ಧಾಮ್ ರೈಲ್ವೆ ಸ್ಟೇಷನ್ ಅಲ್ಲಿಗೆ ಹೋಗ್ಬೇಕು. ಮತ್ತು ಒಂದು ಬೋರ್ಡ್ ಕೂಡ ತೋರಿಸ್ತೀನಿ. ಡಾಕ್ಟರ್ ಬ್ರೋ ಅವರು ಒಂದು ಬೋರ್ಡ್ ಹಾಕಿದ್ರಲ್ಲ ಅಯೋಧ್ಯೆ ಧಾಮ್ ಅಂತ, ಆ ಒಂದು ಬೋರ್ಡು ಲಾಸ್ಟಲ್ಲಿದೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಒಂದು ಟ್ರೈನ್ ಬರ್ತಾ ಇದೆ ಅಯೋಧ್ಯ ಕೆಂಟಿಂದ ಪದ್ಮಾವತಿ ಅಂತ ಇದೆ, ಪದ್ಮಾವತಿ ಎಕ್ಸ್ಪ್ರೆಸ್ಸು. ಇಲ್ಲಿ ನೋಡ್ತಾ ಇದ್ದೀರಾ board, Ayodhya Cantt old railway station ಅಯೋಧ್ಯೆದು. ಹೊಸದಾಗಿ ಇನ್ನೊಂದಿದೆ Ayodhya Dham railway station junction, ಅದನ್ನು ಕೂಡ ನೆಕ್ಸ್ಟು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಟ್ರೈನಿಗೆ ಬರೋರಿಗೆ ಕೇವಲ ಒಂದು 1500 ಅಥವಾ 2000 ರೂಪಾಯಿ ಒಳಗಡೆ ಬರ್ಬೋದು ನೀವು. ಬೆಂಗಳೂರಿಂದ ಕಡಿಮೆ ಖರ್ಚಿನಲ್ಲಿ ಬಂದು ಹೋಗ್ಬೋದು.
ಟ್ರೈನಲ್ಲಾದರೆ ನಿಮಗೆ 2 ದಿನ ಆಗುತ್ತೆ, 2 ಡೇ 1 ನೈಟ್ ಆಗುತ್ತೆ. ಸೊ ಫ್ಲೈಟಲ್ಲಿ ಬಂದರೆ 2 ಅವರ್ಸಲ್ಲಿ ಬರ್ತೀರಾ. ಬೆಂಗಳೂರಿಂದ ಬರೀ ಬಂದರೆ ಹೈದ್ರಾಬಾದ್ ಬರ್ಬೋದು, ಇಲ್ಲ ಮುಂಬೈಯಿಂದ ಬರ್ಬೋದು. ಕೇವಲ ಎರಡೇ ಎರಡು ತಾಸಿನಲ್ಲಿ ಬರ್ಬೋದು. ನಾನು ಕೂಡ ಫ್ಲೈಟಲ್ಲಿ ಬಂದಿದ್ದೀನಿ. ಫ್ಲೈಟ್ ರೇಟ್ ಜಾಸ್ತಿ ಇದಾವೆ ಇವಾಗ. ಸೊ ಅಡ್ವಾನ್ಸ್ ಬಿಫೋರ್ ಬುಕ್ ಮಾಡ್ಕೊಳ್ಳಿ, 15 days 1 month before book ಮಾಡಿಕೊಂಡು ಬನ್ನಿ. ಸ್ನೇಹಿತರೆ, ಇವಾಗ ಅಯೋಧ್ಯ ಧಾಮ್ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ಒಂದೇ ದಿನ ಇರೋದು. ಇದೆಲ್ಲ ಏನೇನು ತೋರ್ಸೋಕ್ಕಾಗುತ್ತೆ ಎಲ್ಲನೂ ತೋರಿಸಿ ನಿಮಗೆ. ಇಲ್ಲಿ ಒಟ್ಟು 3 ಪ್ಲಾಟ್ಫಾರ್ಮ್ಗಳಿದ್ದಾವೆ. ಇಲ್ಲಿ ನೋಡ್ತಾ ಇದ್ದೀರಾ, ಪ್ಲಾಟ್ಫಾರ್ಮ್ 1 ಇದು, ಪ್ಲಾಟ್ಫಾರ್ಮ್ 2, ಆ ಕಡೆ 3 ಇದೆ. ಒಟ್ಟು 3 ಪ್ಲಾಟ್ಫಾರ್ಮ್ ಇದ್ದಾವೆ ಇಲ್ಲಿ. ಇಲ್ಲಿ ಅಂಡರ್ಗ್ರೌಂಡ್ ಕೂಡ ಮಾಡಿದ್ದಾರೆ, ನೋಡ್ತಾ ಇದ್ದೀರಾ. ಒಳಗಡೆ ಕೂಡ ಇದೆ ಅಂಡರ್ಗ್ರೌಂಡ್, ಏನೋ ಹೋಗೋಕೆ ಮಾಡಿದ್ದಾರೆ ವ್ಯವಸ್ಥೆ. ಇಲ್ಲಿ ವೇಟಿಂಗ್ ಹಾಲ್ ಕೂಡ ಇದೆ ದೊಡ್ಡದು. ಇಲ್ಲಿ ನೋಡ್ತಾ ಇದ್ದೀರಾ, ಇದು ವೇಟಿಂಗ್ ಹಾಲು. ಜನ ಇಲ್ಲೇ ಕುಂತ್ಕೊತಾರೆ ವೇಟಿಂಗ್ ಮಾಡೋದಕ್ಕೆ. ನಾನೀಗ ಹೊರಗಡೆ ಹೋಗ್ತಾ ಇದ್ದೀನಿ. ನೀವೇನಾದರೂ ಅಯೋಧ್ಯೆ ಸೆಂಟ್ರಲ್ ಕ್ಯಾಂಟ್ ಸ್ಟೇಷನ್ಗೆ ಬಂದರೆ ಇಲ್ಲಿ ನೀವು ಸೆಲ್ಫಾಗಿ ಟಿಕೆಟನ್ನು ತೊಗೋಬೋದು. ಹೊರಗಡೆ ಹೋಗ್ತಾ ಇದ್ದೀನಿ ನೋಡಿ, ಇದು ಮುಂದ್ಗಡೆದು. ಇಲ್ಲಿ ಪಕ್ಕದಲ್ಲೇ ಇದೆ ಟಿಕೆಟ್ ಗರ್ ಅಂತ ಕೊಟ್ಟಿದ್ದಾರೆ. ಟಿಕೆಟ್ ಗರ್ ಪ್ರತ್ಯೇಕ ಶ್ರೇಣಿಕೆ ಟಿಕೆಟ್ ಯಾ ಮಿಲ್ತೆ ಹೇ ಅಂತೆ. ನಮಗೂ ಕೂಡ ಸ್ವಲ್ಪ ಹಿಂದಿ ಓದೋಕೆ ಬರುತ್ತೆ, ಸೊ ಹಾಗಾಗಿ ಓದಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಟಿಕೆಟ್ ತಗೋಕ್ಕೆ ATM ಅಂತ ಮೆಷಿನ್ ಮಾಡಿದ್ದಾರೆ, ಆಟೋಮೆಟಿಕ್ ಟಿಕೆಟ್ ವೆಂಡಿಂಗ್ ಮೆಷಿನ್ ಅಂತ. ಇಲ್ಲಿ ನೀವು ಟಿಕೆಟ್ ಆಟೋಮೆಟಿಕ್ಕಾಗಿ ತೊಗೋಬೋದು, ನೀವೇ ಸೆಲ್ಫಾಗಿ ಬೈ ಮಾಡ್ಕೋಬೋದು. ಇಲ್ಲಿ ಕೊಟ್ಟಿದ್ದಾರೆ fast booking, recharge smart card, renewal season ticket, print mobile print ನೋಡಿ, platform ticket, smart card detail ಎಲ್ಲ ಇದೆ ಇಲ್ಲಿ. ಇಲ್ಲಿ ಟಿಕೆಟ್ ಬರುತ್ತೆ. ಇಲ್ಲಿ ಕಾರ್ಡ್ ಇಯರ್ ಅಂತ ಕೊಟ್ಟಿದ್ದಾರೆ, ಪ್ಲೇಸ್ ಕಾರ್ಡು ಈ ರೀತಿಯಾಗಿದೆ. ನಿಮಗೆ ನೀವೇ ಕೂಡ ಟಿಕೆಟನ್ನು ಇಲ್ಲಿ ತೊಗೋಬೋದು. ಈ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಯೋಧ್ಯ ಕ್ಯಾಂಟ್ ರೈಲ್ವೆ ಸ್ಟೇಷನ್ನಲ್ಲಿ. ನೋಡಿ, ಜನ ತಗೊತಾ ಇದ್ದಾರೆ ಟಿಕೆಟು ಸೆಲ್ಫಾಗಿ. ನಿಮಗೆ ಗೊತ್ತಿಲ್ಲ ಅಂದರೆ ಯಾರಾದರೂ ಇರ್ತಾರೆ ಇಲ್ಲಿ, ನೀವು ಕೇಳಿ ಕೂಡ ಮಾಡಿಸ್ಕೋಬೋದು. ನೋಡ್ತಾ ಇದ್ದೀರಾ, ಇದ್ರ ಮುಂದ್ಗಡೆನೇ ರೈಲ್ವೆ ಸ್ಟೇಷನ್ ಇದೆ. ಏನು ನೋಡ್ತಾ ಇದ್ದೀರಾ, ರೈಲ್ವೆ ಸ್ಟೇಷನ್ ಎಂಟ್ರೆನ್ಸ್ ಇದು. ಇದ್ರ ಪಕ್ಕದಲ್ಲೇ ಲೆಫ್ಟ್ ಸೈಡಿಗಿದೆ ನೋಡಿ. ಇವಾಗ ಮುಂದ್ಗಡೆ ಬಂದಿದ್ದೀನಿ. ಮೊದಲಿಗೆ ನಿಮಗೆ ತೋರಿಸಿದ ಹಾಗೆ ಇದ್ರ ಪಕ್ಕದಲ್ಲೇ, ಇದು ಫ್ರಂಟ್ ಸೈಡು, ಇದ್ರ ಪಕ್ಕದಲ್ಲೇ ಲೆಫ್ಟ್ ಸೈಡಲ್ಲಿದೆ ನೋಡಿ ಬುಕ್ಕಿಂಗ್ ಆಫೀಸ್ ಅಂತ ಏನು ಬೋರ್ಡ್ ಕಾಣ್ತಾ ಇದೆ. ಇದರಲ್ಲೇ ಟಿಕೆಟ್ ಗರ್ ಅಂತ ಅವಾಗ ತೋರಿಸಿದ್ದು ಅಲ್ಲೇ ಇದೆ. ಅಲ್ಲಿ ಟಿಕೆಟ್ ತೊಗೊಂಡು ನೀವು ಒಳಗಡೆ ಹೋಗ್ಬೇಕು. ಒಳಗಡೆ ಹೋಗ್ಬೇಕಂದ್ರೆ ನೀವು ಪ್ಲಾಟ್ಫಾರ್ಮ್ ಟಿಕೆಟನ್ನು ತೊಗೋಬೇಕಾಗುತ್ತೆ. ಪ್ಲಾಟ್ಫಾರ್ಮ್ ಪಾಸ್ ತೊಗೊಂಡು ಒಳಗೆ ಹೋಗ್ಬೇಕು. ಹಾಗೆ ಹೋದ್ರಲ್ಲಿ ನಿಮಗೆ ಚೆಕ್ ಮಾಡ್ತಾರೆ. ಟಿಕೆಟ್ ಇಲ್ಲ ಅಂದರೆ ಫೈನ್ ಹಾಕೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಒಳಗಡೆ ನೀವು ಸುಮ್ಮನೆ ಹೋಗ್ತಾ ಇದ್ದರೆ ಟಿಕೆಟ್ ತೊಗೊಳ್ಳಿ. ಆಲ್ಮೋಸ್ಟ್ ಬುಕ್ಕಿಂಗ್ ಮಾಡ್ಕೊಂಡಿರ್ತಾರೆ, ಬುಕ್ಕಿಂಗ್ ಮಾಡ್ಕೊಂಡೇ ಬನ್ನಿ.